ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಭಕ್ತರೊಬ್ಬರ ಪರ್ಸ್, ಮೊಬೈಲ್ ಫೋನ್ ಕಿತ್ತುಕೊಂಡ ಮಂಗ ಸತಾಯಿಸಿದ ಘಟನೆ ನಡೆದಿದೆ.
ಮಂಗನಿಂದ ಮಾನವ ಎಂಬ ಮಾತಿನಂತೆ ಈಗ ಮಂಗಗಳಿಗೂ ಮೊಬೈಲ್ ಫೋನಿನ ಮೇಲೆ ಆಸಕ್ತಿ ಹೆಚ್ಚಾಗಿದೆ. ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆಂದು ಹಾಸನದಿಂದ ಬಂದಿದ್ದ ಕುಟುಂಬಸ್ಥರ ಫೋನ್ ಕಿತ್ತುಕೊಂಡು ಮಂಗ ಮರ ಏರಿದ ಘಟನೆ ನಡೆದಿದ್ದು, ಫೋನ್ಗಾಗಿ ಕುಟುಂಬಸ್ಥರು ಪರದಾಡುವಂತಾಗಿತ್ತು. ಜಿಲ್ಲೆಯ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಹಾಸನದಿಂದ ಬಂದಿದ್ದ ಕುಟುಂಬವೊಂದು ಮರದತ್ತ ನೋಡುತ್ತಾ ಅಂಗಲಾಚುತ್ತಿದ್ದರು. ಅಪರೂಪದ ಪಕ್ಷಿ ಕಾಣಿಸುತ್ತಿರಬೇಕೇನೋ ಎಂದು ಮರದತ್ತ ನೋಡಿದಾಗ ಮಂಗವೊಂದು ಫೋನ್ ಹಿಡಿದು ಅತ್ತಿಂದಿತ್ತ ಓಡಾಡ್ತಿತ್ತು. ನಾಡದೇವತೆ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಮೆಟ್ಟಿಲು ಹತ್ತಿ ಹೋಗಲು ಕುಟುಂಬಸ್ಥರು ಚಾಮುಂಡಿ ವಿಗ್ರಹಕ್ಕೆ ಪೂಜೆ ಸಲ್ಲಿಸುತ್ತಿದ್ದರು. ಈ ವೇಳೆ ಮಹಿಳೆಯ ಕೈಯಲ್ಲಿದ್ದ ಪರ್ಸ್ ಕಸಿದು ಕೋತಿ ಮರವೇರಿದೆ. ಪರ್ಸ್ನಲ್ಲಿದ್ದ ಒಂದೊಂದೇ ಪದಾರ್ಥವನ್ನ ಬಿಸಾಡಿ ಕೊನೆಗೆ ಮೊಬೈಲ್ ಬಿಡದೆ ಕೊಂಬೆಯಿಂದ ಕೊಂಬೆಗೆ ಹಾರಿ ಕಿರಿಕಿರಿ ಮಾಡಿದೆ. ಕಪಿರಾಯನ ಚೇಷ್ಟೆಗೆ ಮಹಿಳೆ ಪರದಾಡಿದ್ದಾರೆ. ಬಾಳೆಹಣ್ಣು ಆಮಿಷ ನೀಡಿದರೂ ಕೂಡ ಮಂಗ ಮೊಬೈಲ್ ಬಿಟ್ಟಿಲ್ಲ. ಸುಮಾರು ಅರ್ಧ ಗಂಟೆ ಕಾಲ ತನ್ನ ಚೇಷ್ಟೆಯನ್ನ ಮುಂದುವರೆಸಿ ಕೊನೆಗೆ ಮೊಬೈಲ್ ಬಿಸಾಡಿದೆ. ಈ ಅಪರೂಪದ ಘಟನೆಗೆ ಚಾಮುಂಡಿ ಬೆಟ್ಟದ ತಪ್ಪಲು ಸಾಕ್ಷಿಯಾಯಿತು. Nudisiri news desk, Honnavara.